ಎಲ್ಲರಿಗೂ ಶುಭೋದಯ. ನಾನು ನಿಮ್ಮ ತೀರ್ಥ ಶಿವು. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಸೈಲೆಂಟ್ ಹುಡುಗಿ ಉಪಾಸನ ಮತ್ತು ವೈಲೆಂಟ್ ರೌಡಿ ಚಕ್ರಿಯ ನಡುವಿನ ನವಿರಾದ ಪ್ರೇಮ ಕಥೆಯನ್ನು ಹೊಂದಿರುವ ಯಾವ ಜನ್ಮದ ಬಂಧುವೋ ನೀನು ಎನ್ನುವ ನಾನೇ ಬರೆದ ಕಥೆಯ ಮುಂದುವರೆದ ಭಾಗವಿದು. ತನ್ನೆದುರೇ ಉಪಾಸನಳ ಬಗ್ಗೆ ಕೆಟ್ಟದಾಗಿ ಮಾತನಾಡುವ ರೌಡಿಯೊಬ್ಬ ಅವಳನ್ನೇ ಅಡಿಯಿಂದ ಮುಡಿಯವರೆಗೆ ದಿಟ್ಟಿಸಿ ನೋಡುತ್ತಾ, ಸ್ವಲ್ಪ ಸಣ್ಣವೇ ಆದರೂ ಮಸ್ತಾಗೇ ಇದೆಯಾ ಎನ್ನುವ ಹೊತ್ತಿಗೆ ಅವನೆದೆಗೆ ಜಾಡಿಸಿ ಒದ್ದ ಚಕ್ರಿ ಅವನು ಕೆಳಗೆ ಬಿದ್ದ ಕೂಡಲೇ ಅವನ ಮುಖದ ಮೇಲೆ ಪ್ರಹಾರ ನಡೆಸಲು ಆರಂಭಿಸಿದ್ದ. ಅಷ್ಟೊತ್ತಿಗಾಗಲೇ ಉಳಿದ ದಾಂಡಿಗರು ಕೂಡ ರೈಸ್ ಮಿಲ್ಲಿನಿಂದ ಹೊರಗೆ ಬಂದಿದ್ದರು. ಈಗಾಗಲೇ ಉಪಾಸನಳ ಅತ್ತೆ ತನ್ನ ಗಂಡನಿಗೆ ಕರೆ ಮಾಡಿ ಎಲ್ಲವನ್ನು ಹೇಳಿ ಅವನೀಗ ನಿಮ್ಮನ್ನು ಹುಡುಕಿಕೊಂಡು ಬರ್ತಾ ಇದ್ದಾನೆ ಎಂದು ಹೇಳಿದ್ದರಿಂದ ಆತ ಕೂಡ ಎಲ್ಲದಕ್ಕೂ ಸಿದ್ಧವಾಗಿಯೇ ಕಾಯುತ್ತಿದ್ದ. ತನ್ನ ಕಡೆಯ ದಾಂಡಿಗರಿಗೂ, ಯಾವನೋ ಪುಡಿ ರೌಡಿ ನನ್ನ ಮನೆಗೆ ಹೋಗಿ ನನ್ನ ಹೆಂಡತಿ ಮಕ್ಕಳಿಗೆ ಹೆದರಿಸಿದ್ದಾನಂತೆ, ನನ್ನ ಹೆಂಡತಿ ಮತ್ತು ಮಗನಿಗೆ ಹೊಡೆದಿದ್ದಾನಂತೆ, ಅದು ಕೂಡ ನನ್ನ ಅಕ್ಕನ ಮಗಳು ಕರ್ಕೊಂಡು ಹೋಗಿರುವ ಪುಡಿ ರೌಡಿ ಅವನು ಈಗ ನನ್ನನ್ನು ಹುಡುಕಿಕೊಂಡು ಇಲ್ಲಿಗೆ ಬರ್ತಾ ಇದ್ದಾನಂತೆ, ನೀವೆಲ್ಲ ಅವನ ಮೈಮೂಳೆಯನ್ನು ಮುರಿದು ಹಾಕಬೇಕು ಎಂದು ಹೇಳಿದ್ದರಿಂದ ದಾಂಡಿಗರು ಕೂಡ ಕಾಯುತ್ತಿದ್ರು. ಹಾಗೆ ಕಾಯುವಾಗಲೇ ಉಪಾಸನ ಮತ್ತು ಚಕ್ರಿ ಬಂದಿದ್ದು. ಆಗಲೇ ಇವನೇ ಆ ಪುಡಿ ರೌಡಿ ಎಂದುಕೊಂಡ ವೆಂಕಟೇಶ್ ಮೂರ್ತಿಯ ಅತ್ಯಾಪ್ತ ದಾಂಡಿಗ ಮಾರ ತನ್ನ ನಾಲಿಗೆಯನ್ನು ಹರಿಬಿಟ್ಟು ಚಕ್ರಿಯಿಂದ ಬಲವಾದ ಪೆಟ್ಟನ್ನೇ ತಿಂದಿದ್ದ. ನೋಡಲು ಕಟ್ಟುಮಸ್ತಾಗಿದ್ದರೂ ರೌಡಿಗಳಷ್ಟು ದಷ್ಟಪುಷ್ಟವಾಗಿರದ ಚಕ್ರಿ ಏನ್ ಮಹಾ ಹೊಡೆದು ಬಿಟ್ಟಾನು, ನಮ್ಮನ್ನು ನೋಡಿಯೇ ಅವನು ಹೆದರಿಕೊಳ್ಬೇಕು ಎಂದುಕೊಂಡಿದ್ದ ಮಾರನಿಗೆ ಒಂದು ರೀತಿಯ ಶಾಕ್ ಕೊಟ್ಟು ಬಿಟ್ಟಿದ್ದ ನಮ್ಮ ಚಕ್ರಿ. ಅವನು ಎದೆಗೆ ಜಾಡಿಸಿ ಒದ್ದ ರಭಸಕ್ಕೆ ನೆಲಕಚ್ಚಿದ್ದ ದಷ್ಟಪುಷ್ಟನಾಗಿದ್ದ ಮಾರ. ಸಾಲದಕ್ಕೆ ಬಿದ್ದವನು ಮತ್ತೆ ಏಳಲು ಅವಕಾಶವನ್ನೇ ಕೊಡದಂತೆ ಅವನೆದೆಯ ಮೇಲೆ ಮಂಡಿಗಾಲನ್ನು ಇಟ್ಟು ಮುಷ್ಟಿ ಮಾಡಿ ಅವನ ಮುಖಕ್ಕೆ ಗುದ್ದುತ್ತಿದ್ದ ಚಕ್ರಿ. ಹೇ ಯಾರೋ ನೀನು, ನಮ್ಮ ಹುಡುಗನಿಗೆ ಹೊಡೆಯುವಷ್ಟು ಧೈರ್ಯ ಬಂದು ಬಿಡ್ತಾ ನಿಂಗೆ ಎನ್ನುತ್ತಾ ಕರಿಯ, ಕೆಂಚ, ಮಾದ ಮತ್ತು ಮುರುಗ ನಾಲ್ಕು ಜನ ಒಟ್ಟಾಗಿ ಚಕ್ರಿಯ ಮೇಲೆ ಮುಗಿಬೀಳಲು ಬರುವಾಗ ಚಕ್ರಿಯ ಹುಡುಗರು ಸಹ ಹೊಡೆದಾಟಕ್ಕೆ ಬರಲು ಅವರೆಲ್ಲರಿಗೂ ಅಂಗೈ ತೋರಿ ಅಲ್ಲೇ ಇರಿ ಎಂದು ಸನ್ನೆ ಮಾಡಿದ ಚಕ್ರಿ, ಇವರಿಗೆಲ್ಲ ನಾನು ಒಬ್ಬನೇ ಸಾಕು ಕಂಡ್ರೋ, ನೀವೆಲ್ಲ ಯಾಕೆ ಮೈಕೈ ನೋವು ಮಾಡ್ಕೊಳ್ತೀರಾ, ಸುಮ್ಮನೆ ನೆರಳಲ್ಲಿ ನಿಂತು ಆಟ ನೋಡಿ ಎನ್ನುತ್ತಾ ಉಪಾಸನಳ ಕಡೆ ತಿರುಗಿ, ಹೇ ಉಪವಾಸ, ನಿಂಗೆ ಬೇರೆ ಸ್ಪೆಷಲಾಗಿ ಹೇಳಬೇಕಾ, ಹೋಗಿ ದೂರದಲ್ಲಿ ನಿಲ್ಲು ಎಂದಾಗ ಒಪ್ಪದೆ ಅವನ ಬಳಿ ಹೋಗುವ ಉಪಾಸನ, ಸರ್ ಇವರೆಲ್ಲ ದೈತ್ಯರಂತೆ ಕಾಣ್ತಾರೆ, ನೀವೊಬ್ಬರೇ ಅವರೊಂದಿಗೆ ಹೊಡೆದಾಡೋಕೆ ಆಗಲ್ಲ, ಅದಕ್ಕೆ ನಿಮ್ಮ ಹುಡುಗರನ್ನು ಕೂಡ ಕರ್ಕೊಳ್ಳಿ ಸರ್, ನನ್ನಿಂದ ನಿಮಗೆ ಪೆಟ್ಟಾಗೋದು ಬೇಡ ಎಂದು ಮನವಿ ಮಾಡಿದಾಗ ತನ್ನ ಮೀಸೆಯನ್ನು ಕೆರೆದುಕೊಳ್ಳುವ ನೆಪದಲ್ಲಿ ನಕ್ಕ ಚಕ್ರಿ, ಹೋಗಿ ಸೈಡಲ್ಲಿ ನಿಲ್ಲು ಎಂದು ಮೃದುವಾಗಿ ಹೇಳಿ ಉಳಿದ ನಾಲ್ಕು ದಾಂಡಿಗರ ಎದುರಿಗೆ ನಿಲ್ಲುತ್ತಾನೆ.
ಅವರ ಹಿಂದೆಯಿಂದ ಬಂದ ವೆಂಕಟೇಶ್ ಮೂರ್ತಿ, ನೀನೇನಾ ಆ ರೌಡಿ? ನಾನಿಲ್ಲದ ಸಮಯ ನೋಡಿಕೊಂಡು ಮನೆಗೆ ಹೋಗಿ ಹೆಣ್ಣು ಮಕ್ಕಳನ್ನು ಹೆದರಿಸುತ್ತೀಯಾ? ನೀನು ಗಂಡಸೇ ಆಗಿದ್ರೆ ಈಗ ನನ್ನ ಹುಡುಗರ ಜೊತೆ ಹೋರಾಡೋ ಎಂದು ಸವಾಲಿನಂತೆ ನುಡಿದರೆ ತನ್ನ ಮೀಸೆಯ ಕುಡಿಯನ್ನು ತಿರುಗುವ ಚಕ್ರಿ, ನಮ್ಮಮ್ಮ ನನ್ನನ್ನು ಗಂಡು ಮಗ ಅಂತಲೇ ಹೆತ್ತಿರೋದು ಕಣೋ, ನಾನು ಹೆಣ್ಣು ಮಕ್ಕಳಿದ್ದ ಮನೆಗೆ ಹೆದರಿಸಲು ಹೋಗಿರಲಿಲ್ಲ, ನಿನ್ನನ್ನು ಸಿಗಿದು ತೋರಣ ಕಟ್ಟಬೇಕು ಅಂತಲೇ ಹೋಗಿದ್ದು. ಹೆಣ್ಣು ಮಕ್ಕಳ ಮೇಲೆ ಕೈ ಮಾಡುವ ನೀಚ ಬುದ್ಧಿಯೂ ನನಗಿಲ್ಲ. ಆದರೆ ನಿನ್ನ ಹೆಂಡತಿ ಒಬ್ಳು ಹೆಣ್ಣು ಅಂತಲೇ ನಂಗೆ ಅನ್ನಿಸ್ಲಿಲ್ಲ, ಅದಕ್ಕೆ ನಾಲ್ಕು ಬಾರಿಸಿಯೇ ಬಂದಿದ್ದು. ಗಂಡು ದಿಕ್ಕಿಲ್ಲದ ಮನೆಗೆ ಹೋಗಿ ಜನ್ಮ ಕೊಟ್ಟ ಅಪ್ಪ ಅಮ್ಮ ಒಡ ಹುಟ್ಟಿದ ಅಕ್ಕನ ಮಗಳಿಗೂ ಹೆದರಿಸಿ ಅವಳ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತನಾಡಿ ಬರುವ ನೀನು ಯಾವ ಸೀಮೆಯ ಗಂಡಸೋ? ನನ್ನ ಪ್ರಕಾರ ನೀನು ಷಂಡ. ಆ ಮೂರು ಮಕ್ಕಳು ನಿಂಗೆ ಹುಟ್ಟಿರೋದೇ ಅನುಮಾನ. ಯಾವುದಕ್ಕೂ ಒಮ್ಮೆ ಹೋಗಿ ಡಾಕ್ಟರ್ ಹತ್ರ ಟೆಸ್ಟ್ ಮಾಡಿಸ್ಕೊಂಡು ಬಿಡು ಎಂದು ವ್ಯಂಗ್ಯವಾಗಿ ಹೇಳುವಾಗ ವೆಂಕಟೇಶ್ ಮೂರ್ತಿ ತನ್ನ ಕಡೆಯ ರೌಡಿಗಳಿಗೆ ಅರ್ಧ ಗಂಟೆಯ ಸಮಯ ಕೊಡ್ತೀನಿ, ಅಷ್ಟರಲ್ಲಿ ಇವನ ಕತೆ ಮುಗಿಬೇಕು. ಇವನು ನನ್ನ ಕಾಲಡಿಗೆ ಬಿದ್ದು ಕ್ಷಮೆ ಕೇಳಬೇಕು, ಅಲ್ಲದೆ ಇವನನ್ನು ಕರೆದುಕೊಂಡು ಬಂದಿರುವ ಅವಳು ನನ್ನ ಮಂಚದ ಮೇಲಿರಬೇಕು ಎಂದು ಆಜ್ಞೆ ಮಾಡಿದರೆ ಚಿಟಿಕೆ ಹೊಡೆಯುವ ಚಕ್ರಿ, ನೀನು ನಿನ್ನ ರೌಡಿಗಳಿಗೆ ಅರ್ಧ ಗಂಟೆ ಸಮಯ ಕೊಡ್ಬೋದು, ಆದರೆ ನಾನು ಹತ್ತು ನಿಮಿಷ ಮಾತ್ರವೇ ಸಮಯ ಕೊಡೋದು. ಇವರನ್ನೆಲ್ಲ ಹೊಡೆಯೋಕ್ಕೆ ನನಗೆ ಹತ್ತು ನಿಮಿಷ ಕೂಡ ಬೇಕಿಲ್ಲ ಎನ್ನುತ್ತಲೇ ಅವರಿಗಿಂತ ಮೊದಲೇ ತಾನೇ ಆ ರೌಡಿಗಳ ಕಡೆ ಮುನ್ನುಗ್ಗಿದ್ದ. ಈಗಾಗಲೇ ಹೊಡೆದಾಟದಲ್ಲಿ ಚೆನ್ನಾಗೇ ಪಳಗಿದ್ದ ಚಕ್ರಿಗೆ ಅವರನ್ನೆಲ್ಲ ಹಿಡಿದು ತದುಕುವುದು ದೊಡ್ಡ ಕೆಲಸವೇ ಅನಿಸಲಿಲ್ಲ. ಅವರು ತನಗಿಂತ ಅತಿ ಎತ್ತರ, ದಪ್ಪ, ಮಾಂಸಪರ್ವತಗಳಂತೆ ಕಂಡ್ರೂ ಇವನು ಮುಷ್ಟಿ ಮಾಡಿ ಗುದ್ದುತ್ತಿದ್ದ ರೀತಿಗೆ ಅವರೆಲ್ಲರ ಉಸಿರು ಕಟ್ಟುತ್ತಿತ್ತು. ಮನುಷ್ಯನ ಯಾವ ಅಂಗಕ್ಕೆ ಹೊಡೆದರೆ ಆತ ಹೇಗೆ ನಿತ್ರಾಣನಾಗುತ್ತಾನೆ ಎನ್ನುವುದನ್ನು ಚೆನ್ನಾಗಿ ಬಲ್ಲ ಚಕ್ರಿ ಅವರನ್ನು ಹಾಗೆಯೇ ಹೊಡೆಯುತ್ತಿದ್ದ. ಮೊದಲು ಪೆಟ್ಟು ತಿಂದಿದ್ದ ಮಾರ ಆ ಪೆಟ್ಟುಗಳನ್ನು ಸುಧಾರಿಸಲಾಗದೆ ಹಾಗೆ ತೆವಳುತ್ತಾ ಗೋಡೆಗೆ ಒರಗಿ ಕುಳಿತರೆ ಇನ್ನು ನಾಲ್ಕು ಜನ ರೌಡಿಗಳು ಚಕ್ರಿಯ ಮೇಲೆ ಮುಗಿಬೀಳುವ ಪ್ರಯತ್ನ ಮಾಡಿದ್ದರಾದರೂ ಒಂಟಿ ಸಲಗವೊಂದು ಮದವೇರಿ ಅಬ್ಬರಿಸಿ ಬೊಬ್ಬಿರಿಯುವಂತೆ ಎಲ್ಲವನ್ನು ತುಳಿದು ಹಾಕುವಂತೆ ಎಲ್ಲರ ಮೇಲೂ ತಾನೇ ಮುಗಿಬಿದ್ದಿದ್ದ ನಮ್ಮ ಚಕ್ರಿ. ಕೆಲವರ ನಡುವಿನ ಭಾಗವನ್ನು ಬಿಗಿಯಾಗಿ ಹಿಡಿದು ಅವರನ್ನು ನೆಲಕ್ಕೆ ಅಪ್ಪಳಿಸುತ್ತಿದ್ದವನು ಇನ್ನೂ ಕೆಲವರು ತನಗೆ ಹೊಡೆಯಲು ಬರುವ ಹೊತ್ತಿಗೆ ಅವರ ಹೊಟ್ಟೆ, ದವಡೆ, ಗಲ್ಲ ಮತ್ತು ಕೊರಳಿಗೆ ಪಂಚ್ ಮಾಡುವ ಮೂಲಕ ಅವರ ಬಾಯಿಂದ ರಕ್ತ ಬರುವಂತೆ ಮಾಡಿದ. ಇನ್ನು ಅವರ ಮೂಗು ಮುಖವೆಲ್ಲ ಚಿಂದಿ ಚಿತ್ರಾನ್ನವಾಗಿ ಹೋಗಿತ್ತು. ತಾನು ಹೇಳಿದಂತೆ ಹತ್ತು ನಿಮಿಷದೊಳಗೆಲ್ಲ ಅವರೆಲ್ಲರ ಬೆನ್ನುಮೂಳೆ ಪುಡಿ ಮಾಡಿದ ಚಕ್ರಿ ದೂರದಲ್ಲಿ ಬಿದ್ದಿದ್ದ ಒಂದಷ್ಟು ಮರದ ರೀಪರ್ ಪಟ್ಟಿಗಳಲ್ಲಿ ಒಂದು ಗಟ್ಟಿ ಪಟ್ಟಿ ತಂದು ಅವರೆಲ್ಲರ ಶರ್ಟ್ ಮತ್ತು ಪ್ಯಾಂಟ್ ಬಿಚ್ಚಿಸಿ ಮಂಡಿಗಾಲಲ್ಲಿ ಕೂರಲು ಹೇಳುತ್ತಾನೆ. ಅದಾಗಲೇ ಒಮ್ಮೆ ಇವನಿಂದ ತಪ್ಪಿಸಿಕೊಂಡ್ರೆ ಸಾಕಿತ್ತು ಎಂದು ಅವನ ಕೈಕಾಲು ಹಿಡಿಯುತ್ತಾ, ಅಣ್ಣ ನಮ್ಮನ್ನು ಬಿಟ್ಬಿಡು, ಇನ್ಯಾವತ್ತೂ ಆ ಹುಡುಗಿಯ ತಂಟೆಗೆ ಹೋಗಲ್ಲ, ಈ ಯಜಮಾನನ ಮಾತನ್ನು ಕೂಡ ಕೇಳಲ್ಲ ಎನ್ನುತ್ತಿದ್ದ ರೌಡಿಗಳು ಅವನು ಹೇಳುವಂತೆ ಮಾಡುತ್ತಾ ಪ್ಯಾಂಟ್ ಶರ್ಟ್ ಕಳಚಿ ಮಂಡಿಯೂರಿ ಕುಳಿತರೆ ದೂರದಲ್ಲಿ ಹೆದರಿ ನಿಂತಿದ್ದ ಉಪಾಸನಳನ್ನು ಕರೆಯುತ್ತಾನೆ ಚಕ್ರಿ. ಅವಳು ಇಲ್ಲವೆನ್ನದಂತೆ ಅವನ ಬಳಿ ಹೋದಾಗ ಅವಳನ್ನು ಆ ರೌಡಿಗಳ ಎದುರು ನಿಲ್ಲಿಸಿ ಎಲ್ಲ ಇವಳ ಕಾಲು ಹಿಡಿದು ಕ್ಷಮೆ ಕೇಳಬೇಕು.
ಇನ್ಯಾವತ್ತೂ ಯಾರೂ ಇವಳ ಕಡೆ ತಪ್ಪಾಗಿ ನೋಡಬಾರ್ದು. ಹಾಗೊಂದು ವೇಳೆ ಇವಳನ್ನು ನೋಡಬೇಕು ಅನಿಸಿದರೂ ಅದಕ್ಕೂ ಮೊದಲು ನಾನು ನೆನಪಿಗೆ ಬರಬೇಕು, ನಾನು ಕೊಟ್ಟ ಪೆಟ್ಟು ನೆನಪಿಗೆ ಬರಬೇಕು ಎನ್ನುತ್ತಲೇ ಬಿಟ್ಟು ಬಿಡದಂತೆ ಆ ರೀಪರ್ ಪಟ್ಟಿಯಲ್ಲಿ ಎಲ್ಲರ ಬೆನ್ನು ಮತ್ತು ಹಿಂಭಾಗಕ್ಕೆ ಚಟೀರ್ ಪಟೀರ್ ಎಂದು ಪೆಟ್ಟುಗಳನ್ನು ಹಾಕಿದ್ದ ಚಕ್ರಿ. ಅವನ ಪೆಟ್ಟು ತಡೆಯಲಾರದೆ ಆ ಐದೂ ಜನ ಉಪಾಸನಳ ಕಾಲಿಗೆ ಬಿದ್ದು, ತಪ್ಪಾಯಿತು, ನಮ್ಮನ್ನು ಕ್ಷಮಿಸಿ ಬಿಡಮ್ಮ, ಇನ್ಯಾವತ್ತೂ ನಿನ್ನ ಕಡೆ ಕಣ್ಣೆತ್ತಿಯೂ ನೋಡಲ್ಲ ಎಂದು ಬೇಡಿಕೊಳ್ಳುತ್ತಿದ್ದರೆ ಆ ಹುಡುಗಿ ಮಾತ್ರ ಅಕ್ಷರಶಃ ಗೊಂಬೆಯೇ ಸರಿ. ಯಾಕಂದರೆ ಅವರೆಲ್ಲ ದೈತ್ಯ ಮಾಂಸಪರ್ವತದಂತಿದ್ದ ರೌಡಿಗಳು. ಅವರೆಲ್ಲರನ್ನು ಚಕ್ರಿ ಮಣ್ಣು ಮುಕ್ಕಿಸಿದ್ದ. ಅದು ಕೂಡ ಅವರೆಲ್ಲ ಅವನಿಗೆ ಒಂದೇ ಒಂದು ಪೆಟ್ಟನ್ನು ಕೂಡ ಹಾಕಲಾಗಿರಲಿಲ್ಲ. ಅವಳು ಸುಮ್ಮನೆ ನಿಂತಿದ್ದನ್ನು ಕಂಡು ಅವಳ ತಲೆಯ ಮೇಲೆ ಮೊಟಕುವ ಚಕ್ರಿ, ನಿಂತು ನಿಂತಲ್ಲೇ ಕೋಮಾಗೆ ಹೋಗುವ ಕಾಯಿಲೆ ಏನಾದರೂ ಇದೆಯಾ ನಿಂಗೆ ಎಂದಾಗ ಅವನನ್ನೇ ನೋಡುತ್ತಾ ಇಲ್ಲವೆಂದ ಹುಡುಗಿಗೆ, ನಡಿ ಒಳಗೊಬ್ಬ ಇದ್ದಾನಲ್ಲ ಅವನನ್ನು ಕೂಡ ಮಾತನಾಡಿಸಿಕೊಂಡು ಬರೋಣ ಎಂದಾಗ ಮೌನವಾಗಿಯೇ ಸರಿ ಎನ್ನುತ್ತಾಳೆ ಉಪಾಸನ. ಉಪಾಸನಳ ಮಾವ ತನ್ನ ರೌಡಿಗಳು ಎಲ್ಲ ಮುಗಿಸಿ ಬರ್ತಾರೆ, ಉಪಾಸನಳನ್ನು ತಂದು ತನ್ನೆದುರು ನಿಲ್ಲಿಸುತ್ತಾರೆ ಎನ್ನುವ ಭ್ರಮೆಯಲ್ಲಿ ಮಟಮಟ ಮಧ್ಯಾಹ್ನವೇ ಹೆಂಡದ ಲೋಟವನ್ನು ತುಟಿಗಂಟಿಸಿ ಕುಳಿತಿದ್ದ. ಆದರೆ ಉಪಾಸನ ರೌಡಿ ಚಕ್ರಿಯ ಜೊತೆ ಬರುತ್ತಿದ್ದುದನ್ನು ಕಂಡು ಅವನು ಅಚ್ಚರಿಯಿಂದ ಎದ್ದು ನಿಂತು ಬಾಯಿ ತೆರೆಯುವ ಮೊದಲೇ ಅವನ ಮುಂದಿದ್ದ ಹೆಂಡದ ಬಾಟಲಿಯನ್ನು ತೆಗೆದು ಅವನ ಬಾಯಿಯ ಮೇಲೆ ಹೊಡೆಯುತ್ತಾನೆ ಚಕ್ರಿ. ಅದನ್ನು ಕಂಡು ಮತ್ತೆ ಉಪಾಸನ ಬೆದರಿ ಹಿಂದೆ ಸರಿದರೆ ವೆಂಕಟೇಶ್ ಮೂರ್ತಿಯ ಕೊರಳಪಟ್ಟಿಗೆ ಕೈ ಹಾಕಿ ತನ್ನತ್ತ ಸೆಳೆದ ಚಕ್ರಿ ಈಗಾಗಲೇ ಮುರಿದು ತಂದಿದ್ದ ರೀಪರ್ ಪಟ್ಟಿಯಲ್ಲಿ ಅವನಿಗೆ ಚೆನ್ನಾಗಿ ಬಾರಿಸುತ್ತಾ, ನಾನು ನನ್ನ ಕೈಯಲ್ಲಿ ಹೊಡೆದು ಕಾಲಲ್ಲಿ ಒದ್ರೆ ನೀನು ಉಳಿಯುವುದೇ ಅನುಮಾನ. ಆದರೆ ನಿನ್ನನ್ನು ಒಂದೇ ಬಾರಿಗೆ ಸಾಯಿಸಿ ನಿನ್ನ ಹೆಂಡತಿಗೆ ಬಿಳಿ ಸೀರೆ ಗಿಫ್ಟ್ ಕೊಡುವ ಆಸೆ ನನಗಿಲ್ಲ. ನೀನು ಚೆನ್ನಾಗಿ ನರಳಬೇಕು, ಈ ಹುಡುಗಿಗೆ ಕೊಟ್ಟ ನೋವಿಗೆ ನೀನು ಪ್ರತಿ ಕ್ಷಣ ನರಳಬೇಕು ಎನ್ನುತ್ತಲೇ ಆ ಮನುಷ್ಯನನ್ನು ಕೆಳಗೆ ಹಾಕಿ ಅವನ ಕಾಲನ್ನು ಹಿಡಿದು ಒಂದು ಸುತ್ತು ತಿರುಗಿಸಿ ಮೂಳೆ ಲಟಕ್ ಎಂದು ಸೌಂಡ್ ಬಂದು ವೆಂಕಟೇಶ್ ಮೂರ್ತಿ ಜೋರಾಗಿ ಕಿರುಚಿಕೊಂಡ ನಂತರವೂ ಬಿಡದೆ ಇನ್ನೂ ಒಂದೆರಡು ಬಾರಿ ತಿರುಗಿಸಿ ಅವನ ಕಾಲಿನ ಮೂಳೆ ಮುರಿದುದನ್ನು ಖಾತ್ರಿಪಡಿಸಿಕೊಂಡು ಮತ್ತೊಂದು ಕಾಲಿಗೆ ಕೈ ಹಾಕುವಾಗ ನನ್ನನ್ನು ಬಿಟ್ಟು ಬಿಡು, ಬಿಟ್ಟು ಬಿಡು, ತುಂಬ ನೋಯುತ್ತಿದೆ ಎಂದರಚಿಕೊಳ್ಳುತ್ತಾನೆ ವೆಂಕಟೇಶ್ ಮೂರ್ತಿ. ನಿಂಗೆ ಈಗ ನೋವಿನ ಅನುಭವವಾಗುತ್ತಿದೆಯಾ? ಅದೇ ಈ ಹುಡುಗಿಯ ಮನೆಗೆ ಹೋಗಿ ಕೆಟ್ಟದಾಗಿ ಮಾತನಾಡುತ್ತಾ ಎಲ್ಲರಿಗೂ ಹೆದರಿಸಿ ಬರುವಾಗ ಅವರಿಗೂ ಅಷ್ಟೇ ನೋವಾಗುತ್ತಿರಲಿಲ್ವಾ? ಹೆತ್ತ ತಂದೆ ತಾಯಿಗೆ ಹೆದರಿಸಿ ನೋವು ಕೊಡ್ತೀಯಾ ಎನ್ನುತ್ತಾ ನಿರ್ದಾಕ್ಷಿಣ್ಯವಾಗಿ ಅವನ ಮತ್ತೊಂದು ಕಾಲನ್ನು ಮುರಿದು ಆತನನ್ನು ಬೋರಲು ಬೀಳಿಸಿ ಎರಡು ಕೈಯನ್ನು ಹಿನ್ ಹಿಡಿದು ಹಿಂದಕ್ಕೆ ಮಡಚಿಬಿಟ್ಟಿದ್ದ. ಒಟ್ಟಿಗೆ ಎರಡೂ ಕೈಗಳ ಮೂಳೆ ಲಟಕ್ ಲಟಕ್ ಎನ್ನುವ ಶಬ್ದ ಬಂದು ವೆಂಕಟೇಶ್ ಮೂರ್ತಿ ಜೋರಾಗಿ ಕಿರುಚಿಕೊಳ್ಳುವಾಗ ಮತ್ತೆ ಅವನನ್ನು ಅಂಗಾತ ಹಾಕಿ ಅವನೆದೆಯ ಮೇಲೆ ಕಾಲನ್ನು ಇಟ್ಟ ಚಕ್ರಿ ಅವನ ಮುಖಕ್ಕೆ ಗುದ್ದುತ್ತಾ, ಈಗಾಗಲೇ ನಿನ್ನ ಹೆಂಡತಿಗೆ ಹೇಳಿದ್ದೀನಿ, ಉಪಾಸನ ಒಬ್ಬಳೇ ಅಲ್ಲ, ಅವಳ ಹಿಂದೆ ನಾನಿದ್ದೀನಿ, ಯಾವಾಗಲೂ ನಾನು ಇದ್ದೇ ಇರ್ತೀನಿ. ಒಂಟಿ ಹೆಣ್ಣು, ಹೇಳೋಕೆ ಕೇಳೋಕೆ ಯಾರೂ ಇಲ್ಲ, ದಿಕ್ಕು ದೆಸೆ ಇಲ್ಲ ಅಂತ ಅವಳ ಮೇಲೆ ದರ್ಪ ತೋರಿಸೋಕೆ ಬಂದರೆ ಇದೇ ಗತಿ ಖಾಯಂ.
ಈಗ ನಿನ್ನ ಕೈಕಾಲನ್ನು ಮುರಿದಿದ್ದೀನಿ, ಇನ್ನೊಮ್ಮೆ ಖಂಡಿತವಾಗಿಯೂ ನಿನ್ನನ್ನು ಸಾಯಿಸಿಬಿಡ್ತೀನಿ. ಈಗಲೂ ನಿನ್ನನ್ನು ಸಾಯಿಸುವ ಆಸೆಯೇ ಇದ್ದಿದ್ದು, ಆದರೆ ನೀನು ನರಳಬೇಕು, ಪ್ರತಿ ಕ್ಷಣ ನರಳಬೇಕು, ಅದಕ್ಕಾಗಿಯೇ ಈ ಉಡುಗೊರೆ ಕೊಟ್ಟಿದ್ದು. ಈ ಚಕ್ರಿ ಬಹಳ ಉದಾರಿ, ಹಾಗಾಗಿ ಏನನ್ನೇ ಕೊಡಬೇಕು ಅಂದರೂ ಧಾರಾಳವಾಗಿ ದಾನ ಕೊಡ್ತಾನೆ. ಈಗ ನಿನಗೂ ಕೂಡ ಧಾರಾಳವಾಗಿ ಕೊಟ್ಟಿದ್ದಾನೆ, ಇಟ್ಕೊಂಡು ಎಂಜಾಯ್ ಮಾಡು. ನಾನು ಹೀಗೆಲ್ಲ ಮಾಡಿದ್ದಕ್ಕೆ ನೀನು ಅದ್ಯಾವ ಪೊಲೀಸ್ ಹತ್ರ ಹೋಗಿ ಕಂಪ್ಲೇಂಟ್ ಕೊಡ್ತೀಯೋ ಕೊಡು, ಆದರೆ ಈ ಚಕ್ರಿಯನ್ನು ಅರೆಸ್ಟ್ ಮಾಡುವ ಪೊಲೀಸ್ ಇನ್ನೂ ಹುಟ್ಟಿಲ್ಲ, ಇವನನ್ನು ಬಂಧಿಸಿ ಇಡುವ ಜೈಲ್ ಇನ್ನೂ ರೆಡಿಯಾಗಿಲ್ಲ ಎನ್ನುತ್ತಾ ಮತ್ತೊಮ್ಮೆ ತನ್ನ ಮೀಸೆಯನ್ನು ತಿರುವಿ, ಉಪವಾಸ ಬಾರೇ ಇಲ್ಲಿ, ನಿಂಗೆ ಏನನ್ನಿಸುತ್ತದೆ ಅದನ್ನು ಮಾಡು. ಇದುವರೆಗೂ ನಿನ್ನ ಕೋಪ ರೋಷವನ್ನೆಲ್ಲ ತಡೆದುಕೊಂಡೇ ಇದ್ದೇ ಅಲ್ವಾ, ಈಗ ನಿನ್ನ ರೋಷವನ್ನು ತೀರಿಸಿಕೊ ಎಂದರೆ ಒಮ್ಮೆ ಚಕ್ರಿಯನ್ನು ನೋಡಿ ಬಳಿಕ ತನ್ನ ಮಾವನನ್ನೇ ನೋಡುತ್ತಿದ್ದ ಉಪಾಸನ ತನ್ನ ಚಪ್ಪಲಿ ಕಳಚಿ ಅವನ ಕಪಾಳಕ್ಕೆ ಮನಬಂದಂತೆ ಬಾರಿಸುತ್ತಾ, ನಾನು ನಿನ್ನ ಮಕ್ಕಳಿಗಿಂತ ಚಿಕ್ಕವಳು, ಅಂಥದ್ರಲ್ಲಿ ನನ್ನನ್ನು ಮದುವೆ ಆಗಬೇಕು, ನನ್ನ ಜೊತೆ ಮಲಗಬೇಕು ಅಂತೆಲ್ಲ ಮಾತಾಡ್ತೀಯಲ್ಲ, ನಿನಗೆ ಸ್ವಲ್ಪವಾದರೂ ಮನುಷ್ಯತ್ವ ಮಾನವೀಯತೆ ಅನ್ನೋದೇ ಇಲ್ವಾ? ಮಾವ ಮಾವ ನೀವು ನನಗೆ ತಂದೆಯ ಸಮಾನ, ನನಗೆ ಯಾಕಿಷ್ಟು ಹಿಂಸೆ ಕೊಡ್ತೀರಾ ಅಂತ ನಾನು ಪರಿಪರಿಯಾಗಿ ಬೇಡಿಕೊಳ್ತಾ ಇದ್ದರೆ ನೀನು ನನ್ನನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡ್ತೀಯಾ? ಕೆಟ್ಟದಾಗಿ ಮುಟ್ಟಲು ಬರ್ತೀಯಾ? ರೌಡಿಗಳಿಗೆ ನನ್ನನ್ನು ಮಾರಾಟ ಮಾಡ್ತೀಯಾ? ನೀನು ಮಾರುವುದಕ್ಕೆ ನಾನೇನು ಜೂಜಿಗಿಟ್ಟ ವಸ್ತುವಲ್ಲ. ಈಗ ಗೊತ್ತಾಯ್ತಾ ಒಂದು ಹೆಣ್ಣಿನ ಕಣ್ಣೀರಿನ ಶಾಪ ಹೇಗೆ ತಟ್ಟುತ್ತದೆ ಅನ್ನೋದು? ಈಗ ಗೊತ್ತಾಯ್ತಾ ನಿನಗೆ ಎಂದೆಲ್ಲ ಹೇಳುತ್ತಾ ಅಳುತ್ತಾ ಬಾರಿಸಿ ಬಾರಿಸಿ ಸುಸ್ತಾದವಳಂತೆ ಉಪಾಸನ ಚಕ್ರಿಯ ಕಡೆ ನೋಡಿದರೆ ಅವನು ಒಂದು ಸೋಜಿಗದಂತೆ ಅವಳನ್ನೇ ನೋಡುತ್ತಿದ್ದ. ದುಃಖ, ಅಸಹಾಯಕತೆ, ಕೊನೆಗೆ ಸಣ್ಣ ನಿರಾಳತೆಯೆಲ್ಲ ಸೇರಿ ಆ ಹುಡುಗಿಯ ಗೋಧಿ ಬಣ್ಣದ ಮುಖ ತುಸು ಕೆಂಬಣ್ಣಕ್ಕೆ ತಿರುಗಿದ್ದನ್ನು ಗಮನಿಸಿದವನು, ಸಾಕು ಬಾ, ಇನ್ನು ಜಾಸ್ತಿ ಹೊಡೆದ್ರೆ ನಿನ್ನ ಕೈ ನೋವು ಬರಬಹುದು ಎಂದಾಗ ಸಣ್ಣಗೆ ನಕ್ಕು, ತುಂಬ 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 thanks Chakri sir, ನಾನಿವತ್ತು ತುಂಬಾ ಖುಷಿಯಾಗಿದ್ದೀನಿ, ಮನಸ್ಸಿನಲ್ಲಿದ್ದ ದೊಡ್ಡ ಭಾರ ಇಳಿದಷ್ಟು ಖುಷಿಯಾಗಿದ್ದೀನಿ ಎನ್ನುತ್ತಾ ಅವನ ಕೈ ಹಿಡಿದು ಧನ್ಯವಾದ ಹೇಳುವ ಹೆಣ್ಣಿನ ಕಣ್ಣೊರೆಸುವ ಚಕ್ರಿ ಅವಳನ್ನು ಹೊರಗೆ ಕರೆದುಕೊಂಡು ಹೋಗುತ್ತಾನೆ. ಅವನು ಐದು ದಾಂಡಿಗರಿಗೆ ಬಾರಿಸಿ ಬಂದ ನಂತರ ಅವನ ಕಡೆಯ ಹುಡುಗರು ನಮ್ಮದು ಎರಡಿರಲಿ ಎನ್ನುವಂತೆ ಅವರಿಗೆ ಹೊಡೆಯುವುದನ್ನು ಕಂಡು ಚಕ್ರಿ, ಸಾಕು ಬನ್ರೋ, ಈಗಾಗಲೇ ಅರ್ಧ ಜೀವವಾಗಿದ್ದಾರೆ ಅವರು ಎಂದು ನಗುತ್ತಾ ತನ್ನ ಹುಡುಗರನ್ನು ಕರೆದಾಗ ಉಪಾಸನಳ ಬಳಿ ಬಂದ ಅಖಿಲ, ಈಗ ಎಲ್ಲವೂ ಕ್ಲಿಯರ್ ಆಯ್ತಾ ಎಂದಾಗ ಸಂತೋಷದಿಂದ ಆಯಿತು ಎನ್ನುವಂತೆ ಆ ಹೆಣ್ಣು ತಲೆಯಾಡಿಸಲು, ನೋಡಿದ್ಯಾ, ಅವತ್ತು ರೌಡಿಗಳ ಸಹವಾಸ ನಮಗೇಕೆ ಬೇಕು ಅಂತ ಹೇಳ್ತಾ ಇದ್ದೆ, ಆದರೆ ಈಗ ಅದೇ ರೌಡಿ ನಿಂಗೆ ಸಹಾಯ ಮಾಡಿದ್ದು ಎನ್ನುವ ಅಖಿಲಾಳ ಮಾತಿಗೆ ಕೃತಜ್ಞತಾ ಭಾವದಿಂದ ಚಕ್ರಿಯ ಕಡೆ ನೋಡುವ ಉಪಾಸನ, ಸರ್ ನಿಮಗೆ ಎಷ್ಟು thanks ಹೇಳಿದರೂ ಕಡಿಮೆಯೇ, ಆಗಲೇ ಕೂಡ ಹೇಳಿದ್ದೆ, ಈಗ ಕೂಡ thanks ಹೇಳ್ತೀನಿ. ನಿಜ ಹೇಳಬೇಕು ಅಂದರೆ thanks ಎನ್ನುವ ಪದವೇ ಕಡಿಮೆ ಅನಿಸುತ್ತೆ. ಎಲ್ಲ ರೌಡಿಗಳು ಕೆಟ್ಟವರಲ್ಲ ಎನ್ನುವುದು ನಿಮ್ಮಿಂದ ತಿಳಿತು. ಅಲ್ಲಿ ಬಿದ್ದಿರುವವರು ಕೂಡ ರೌಡಿಗಳೇ, ನೀವು ಕೂಡ ರೌಡಿಯೇ. ಆದರೆ ನಿಮಗೂ ಅವರಿಗೂ ತುಂಬ ವ್ಯತ್ಯಾಸವಿದೆ. ನನ್ನ ಪಾಲಿನ ದೇವರು ಸರ್ ನೀವು.
ನಿಮ್ಮ ಈ ಸಹಾಯವನ್ನು ನಾನೆಂದಿಗೂ ಮರೆಯುವುದಿಲ್ಲ ಎಂದು ಅವನ ಕಾಲಿಗೆ ಬೀಳುವಾಗ ಅವಳನ್ನು ಹಿಡಿದೆತ್ತುವ ಚಕ್ರಿ, ಇದೆಲ್ಲ ಬೇಡ ಉಪವಾಸ, ನಾನು ಹೇಳ್ದಂತೆ ನನಗೊಂದು ಲೆಟರ್ ಬರೆದು ನನ್ನ ಹುಡುಗಿಯನ್ನು ಪಟಾಯಿಸಲು ಸಹಾಯ ಮಾಡಿದರೆ ಸಾಕು ಎಂದಾಗ ನಗುತ್ತಾ ಕಣ್ಣೊರೆಸಿಕೊಳ್ಳುವ ಉಪಾಸನ, ಖಂಡಿತವಾಗ್ಲೂ ಮಾಡ್ತೀನಿ ಸರ್, ಟಾಪಿಕ್ ಏನು ಅಂತ ಹೇಳಿ, ನಾನು ಚೆನ್ನಾಗಿ ಲೆಟರ್ ಬರೆದು ನಿಮ್ಮ ಹುಡುಗಿಯ ಕೈಗೆ ಕೊಟ್ಟು ನಿಮ್ಮ ಬಗ್ಗೆ ಒಳ್ಳೆಯದನ್ನೇ ಹೇಳಿ ನಿಮ್ಮಿಬ್ಬರ ಪ್ರೀತಿ ಸಕ್ಸಸ್ ಆಗುವಂತೆ ಮಾಡ್ತೀನಿ ಎಂದಾಗ ಚಕ್ರಿ, ಸತ್ಯ ತಾನೇ, ಆಮೇಲೆ ಕೊಟ್ಟ ಮಾತಿಗೆ ತಪ್ಪಬಾರ್ದು ಎನ್ನಲು, ಇಲ್ಲ ಸರ್, ನಾನು ಯಾವತ್ತೂ ಕೊಟ್ಟ ಮಾತಿಗೆ ತಪ್ಪಲ್ಲ, ಅದೊಂದಾದರೆ ನಮ್ಮಿಬ್ಬರ ನಡುವಿನ ಲೆಕ್ಕಾಚಾರ ಮುಗಿದಂತೆ ಅಲ್ವಾ ಸರ್ ಎಂದು ಪ್ರಶ್ನಿಸಿದ ಹೆಣ್ಣಿಗೆ ಅವನು ಕೂಡ ಹೌದೆನ್ನುತ್ತಾನೆ. ಹಾಗಾದರೆ ಚಕ್ರಿ ಮತ್ತು ಉಪಾಸನ ಇಲ್ಲಿಗೆ ತಮ್ಮ ಲೆಕ್ಕಾಚಾರ ಮುಗಿಸಿಬಿಡ್ತಾರಾ? ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ.